ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. So ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಆ್ಯಂಡ್ ಗೈಸ್, ಇವತ್ತಿನ ಒಂದು ರೀಡಿಂಗ್ ಬಂದು ಟೀ ಲೀಫ್ ರೀಡಿಂಗ್ ಇರುತ್ತೆ. ಓಕೆ, ಸುಮಾರು ಜನ ನನಗೆ ರಿಕ್ವೆಸ್ಟ್ ಕಳಿಸ್ತಾ ಇದ್ರಿ, ಮೇಡಮ್ ಟೀ ಲೀಫ್ ರೀಡಿಂಗ್ ಮಾಡಿ ಅಂತ. ಸಿ, ಟೀ ಲೀಫ್ ರೀಡಿಂಗ್ ಅನ್ನೋದು ನಮ್ಮ ಒಂದು ಪ್ರಾಚೀನ ಕಾಲದಿಂದನೂ ನಡ್ಕೊಂಡು ಬಂದಂಥ ಒಂದು ಪದ್ಧತಿ ಅಂತ ಹೇಳ್ಬೋದು. ಸೊ ಟೀ ಲೀಫ್ ರೀಡಿಂಗ್ ಒಂದು ಟೀ ಕಪ್ಪಿಂದನೂ ಮಾಡ್ತಾರೆ, ಅಟ್ the same time ಡೆಕ್ಕಿಂದ ಸಹ ಮಾಡ್ತೀವಿ. ಇದರಲ್ಲಿ ಬಹಳ ಒಂದು ಅಕ್ಯುರೇಟ್, ನಿಮ್ಮ ಒಂದು ಪರಿಸ್ಥಿತಿಗೆ ಏನು ಮೆಸೇಜಸ್ ಇದೆ ತುಂಬ ತುಂಬ ಅಕ್ಯುರೇಟ್ ಆಗಿ ಬರುವಂತಹ ಒಂದು ಡಿವಿನೇಷನ್ ಟೂಲ್ ಅಂದರೆ ತಪ್ಪಾಗೋದಿಲ್ಲ. ಸೊ ಇವತ್ತು ನಿಮ್ಮೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ನಾನಿವತ್ತು ಟೀ ಲೀಫ್ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಸೊ ತುಂಬ ಎಕ್ಸೈಟೆಡ್ ಆಗಿದ್ದೀನಿ ನಾನು ಕೂಡ, ಏನೆಲ್ಲ ಮೆಸೇಜಸ್ ಬರುತ್ತೆ ನಿಮಗಾಗಿ. ಆ್ಯಂಡ್ ಎಸ್ಪೆಷಲಿ ಯಾರೆಲ್ಲ ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿದ್ದೀರಾ, ಯಾವ ಥರ ಮುಂದೆ ಪ್ರೋಗ್ರೆಸ್ ಆಗ್ತಿದೆ, ಯಾವಾಗ ಇದು ಸಾಲ್ವ್ ಆಗುತ್ತೆ, ಎಲ್ಲವನ್ನು ನಾನು ಇವತ್ತಿನ ರೀಡಿಂಗಲ್ಲಿ ಮಾಡ್ತಾ ಇದ್ದೀನಿ. ಸೊ ಖಂಡಿತ ವಿಡಿಯೋವನ್ನು ಕೊನೆಯತನಕ ನೋಡಿ, ಸ್ಕಿಪ್ ಮಾಡಬೇಡಿ. ಸೊ ಬನ್ನಿ ಕ್ವಿಕ್ಕಾಗಿ ಶುರು ಮಾಡೋಣ. ಆ್ಯಂಡ್ ಯಾರೆಲ್ಲ ತುಂಬ ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡ್ತೀರಾ, ನನ್ನ ಎಲ್ಲ ವೀಡಿಯೋಸನ್ನು ನೋಡ್ತೀರಾ, ತುಂಬ ತುಂಬ ಧನ್ಯವಾದಗಳು ನನ್ನ ಕಡೆಯಿಂದ. ನಿಮ್ಮ ಪ್ರೋತ್ಸಾಹ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಆಶಿಸ್ತೀನಿ. Thank you. So ಈ ಡೆಕ್ಕನ್ನು ನೋಡಿ. ಸೊ ನಿಮ್ಮ ಪರ್ಸನ್ ಯಾರಿದ್ದಾರೆ ಅವ್ರ ಹೆಸರನ್ನು ಮೂರು ಬಾರಿ ಹೇಳ್ಕೊಳ್ಳಿ, ಯೂನಿವರ್ಸಲ್ಲಿ ಪ್ರಾರ್ಥನೆಯನ್ನು ಮಾಡಿ. ಓಕೆ, ಯಾವ ಯಾವ ಮೆಸೇಜ್ ಬರುತ್ತೆ ನೋಡೋಣ. ಓಕೆ, ತುಂಬ ಫಾಸ್ಟಾಗಿ ಕನೆಕ್ಟ್ ಆಗ್ತಿದೆ ಅಂತಲೇ ಹೇಳ್ಬೋದು. ಓಕೆ, ಸೊ ಪ್ರೇ ಮಾಡ್ಕೊಳ್ಳಿ ಯೂನಿವರ್ಸಲ್ಲಿ ಕೂಡ. Okay, and we have the flowers card and overall relationship ನೋಡೋಣ. Okay, so we have the peacock. Okay, so guys, ಈ ಒಂದು ಮೆಸೇಜಸ್ನ ನೋಡೋದಾದರೆ, ಸಿ ಮೊದಲನೇದಾಗಿ ನೀವು ತುಂಬ ರಿಸ್ಕ್ ತಗೋತಾ ಇದ್ದೀರಾ ಅಂತ ಬರ್ತಾ ಇದೆ. ಸೊ ಮೊದಲನೇದಾಗಿ we have this tiger energy. So ಇದ್ರ ಪ್ರಕಾರ ಏನೋ ಒಂದು ರಿಸ್ಕ್ ಅಂತಕ್ಕಂಥದ್ದನ್ನ ತಗೋತಾ ಇದ್ದೀರಾ ನಿಮ್ಮ ಲೈಫಲ್ಲಿ, ನಿಮ್ಮ ಪರ್ಸನ್ ಪರವಾಗಿ. ಯಾಕಂದರೆ ಸಿ ಇಲ್ಲಿ ಯಾವ ಥರ ಎನರ್ಜೀಸ್ ಇದೆ ಅಂತಂದರೆ, ನಿಮ್ಮ ಪರ್ಸನ್ ತುಂಬ ಈಗೋಯಿಸ್ಟಿಕ್ ಆಗಿರ್ಬೋದು, ತುಂಬ ಆ್ಯಟಿಟ್ಯೂಡ್ ತೋರಿಸ್ತಾರೆ, ಒಂಥರ ಕೋಪ ಅಂತಕ್ಕಂಥದ್ದು ಮೂಗಿನ ತುದಿ ಮೇಲೇ ಇರುತ್ತೆ ಅಂತಲೇ ಹೇಳಬಹುದು. ಅಂದರೆ ತುಂಬ ಒಂದು ರೀತಿ ನಾನು ನನ್ನದು ಅನ್ನೋ ಒಂದು ಜಂಬವನ್ನು ನಾವಿಲ್ಲಿ ತುಂಬ ನೋಡ್ತಾ ಇದ್ದೀವಿ. ಓಕೆ, ಆ್ಯಂಡ್ ನೀವು ಯಾವ ಥರ ಒಂದು ಪರ್ಸನ್ ಜೊತೆ ಡೀಲ್ ಮಾಡ್ತಾ ಇದ್ದೀರಾ ಅಂತಂದರೆ, ನೋಡಿ, ಅವರ ಒಂದು ಯುನೋ ಕ್ಯಾರೆಕ್ಟರ್ ನೋಡೋದಾದರೆ ಒಂದು ಸ್ವಲ್ಪ ಬ್ಲಾಂಡ್ ಇರ್ತಾರೆ, ಗ್ರೇ ಹೇರ್ಸ್ ಥರ ಇರುತ್ತೆ, ಅಥವಾ ಏನೋ ಅವರ ಒಂದು ವ್ಯಕ್ತಿತ್ವ ಯಾವ ಥರ ಇರುತ್ತೆ ಅಂದರೆ ತುಂಬ ಸೀರಿಯಸ್ ಆದಂತಹ ಒಂದು ವ್ಯಕ್ತಿತ್ವ ಅಂತ ಹೇಳ್ಬೋದು. ಅಂದರೆ ತುಂಬ ಒಂಥರ ಕೋಪಿಷ್ಟ ವ್ಯಕ್ತಿತ್ವ ಅಂತ ಹೇಳ್ಬಹುದು. ಓಕೆ, ಸೊ ಆ ಥರ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದಿದ್ದಾರೆ ಅಂತಲೇ ಹೇಳ್ಬಹುದು. ಓಕೆ, ಆ್ಯಂಡ್ ಯಾರೋ ನಿಮ್ಮ ಬಗ್ಗೆ ತುಂಬಾ ಮಾತಾಡ್ತಾ ಇದ್ದಾರೆ ಹಿಂದ್ಗಡೆಯಿಂದ. ಓಕೆ, ತುಂಬ ಗಾಸಿಪ್ ಅಂತಕ್ಕಂಥದ್ದು ನಿಮ್ಮ ಬಗ್ಗೆ ನಡೀತಾ ಇದೆ. ಅಂದರೆ ಇಲ್ಲಿ ಒಂದು ರೀತಿ ಹೇಳೋದಾದ್ರೆ ಥರ್ಡ್ ಪಾರ್ಟಿ ಎನರ್ಜೀಸ್ ಸಹ ತುಂಬ ಕಾಣಿಸ್ತಾ ಇದೆ. ಓಕೆ, ಯಾರೋ ನಿಮ್ಮನ್ನ ನೋಡಿದ್ರೆ ಅಸೂಯೆ ಪಡ್ತಕ್ಕಂಥದ್ದು. ಓಕೆ, ತುಂಬ ತುಂಬ ನಿಮ್ಮನ್ನ ಯುನೋ ನಿಮ್ಮನ್ನು ಬೀಳಿಸ್ಬೇಕು ಒಟ್ಟಿನಲ್ಲಿ. ಅಂದರೆ ನೀವು ಖುಷಿಯಾಗಿರೋದು ನೋಡೋಕ್ಕಾಗದೇ ಇರುವಂಥ ಒಂದು ವ್ಯಕ್ತಿ ಇದ್ದಾರೆ, ಎಚ್ಚರ ಅಂತ ಹೇಳ್ಬಹುದು. ಓಕೆ, ಆ್ಯಂಡ್ ನಿಮ್ಗೆ ಯಾವ ಥರ ಅನಿಸುತ್ತೆ ಅಂತಂದರೆ, ಆ ವ್ಯಕ್ತಿ ನಿಮ್ಮನ್ನು ಎಷ್ಟೇ ಒಂದು ಕೀಳಾಗಿ ನಡ್ಸ್ಕೊಂಡ್ರು ಅಥವಾ ನಿಮ್ಮನ್ನು ಏನೋ ಇಗ್ನೋರ್ ಮಾಡಿದ್ರೂ ನಿಮಗೆ ಒಂದು ರೀತಿ ಏನು ಅನಿಸುತ್ತೆ ಅಂದರೆ, ಅಲ್ಲ ನನಗಿದು ಬೇಕಾ, ನನಗೆ ಅಂದರೆ ಈ ವ್ಯಕ್ತಿಯ ಸ್ಟ್ಯಾಂಡರ್ಡ್ಸ್, ನನ್ನ ಸ್ಟ್ಯಾಂಡರ್ಡ್ಸ್ ಯಾವ ಥರ ಇದೆ, ಈ ವ್ಯಕ್ತಿ ಸ್ಟ್ಯಾಂಡರ್ಡ್ಸ್ ಯಾವ ಥರ ಇದೆ ಅನ್ನೋದನ್ನು ಕಂಪೇರ್ ಮಾಡೋಕ್ಕೆ ಶುರು ಮಾಡ್ತೀರ. ಅಂದರೆ ಈ ವ್ಯಕ್ತಿ ಹತ್ರ ಅಷ್ಟು ಏನೂ ಇಲ್ಲ, ಬಟ್ ನೀವು ಆ ವ್ಯಕ್ತಿಯನ್ನು ಈ ಮಟ್ಟಿಗೆ ತಂದು ಬೆಳೆಸಿದ್ದೀರ. ಓಕೆ, ಸೊ ಅವಾಗ ಏನು ಅನಿಸುತ್ತೆ ನಿಮಗೆ, ಈ ವ್ಯಕ್ತಿ ನನ್ನನ್ನು ಯೂಸ್ ಮಾಡ್ಕೊಂಡಿದ್ದಾರೆ ಅಥವಾ ನನ್ನ ಹಣಕಾಸಿನ ಒಂದು ವಿಚಾರದಲ್ಲಿ ನನ್ನನ್ನು ತುಂಬ ಯೂಸ್ ಮಾಡ್ಕೊಂಡಿದ್ದಾರೆ, ಆ ಒಂದು ಕಾರಣಕ್ಕೆ ಓಕೆ ಇವರು ಈ ಮಟ್ಟಕ್ಕೆ ಬಂದಿದ್ದಾರೆ. ಆದರೆ ಅವ್ರಿಗೆ ಒಂದು ಕೃತಜ್ಞತೆಯ ಒಂದು ಭಾವ ಅಂತಕ್ಕಂಥದ್ದು ಇಲ್ಲಿ ಕಾಣಿಸ್ತಾ ಇಲ್ಲ. ಅಂದರೆ ಎಷ್ಟೇ ಸಹಾಯ ತಗೊಂಡ್ರು ಅದಕ್ಕೆ ಬೆಲೆ ಅಂತಕ್ಕಂಥದ್ದು ಈ ವ್ಯಕ್ತಿ ಕೊಡ್ತಾ ಇಲ್ವಲ್ಲ ಅನ್ನೋ ಒಂದು ಚಿಂತೆ ನಾವಿಲ್ಲಿ ನೋಡ್ಬೋದಾಗಿದೆ. ಹಾಗಾದರೆ ಇದು ಸರಿ ಹೋಗುತ್ತಾ ಮುಂದೆ, ವ್ಯಕ್ತಿ ಬ ಬದಲಾವಣೆ ಅಂತಕ್ಕಂಥದ್ದು ಆಗುತ್ತಾ ಅಂತ ನೋಡೋದಾದರೆ, ಓಕೆ, ಸೊ ಖಂಡಿತ ಒಂದು ಬದಲಾವಣೆ, ಒಂದು ಗುಡ್ ನ್ಯೂಸ್ ಅಂತಕ್ಕಂಥದ್ದು ಇಲ್ಲಿ ಬರ್ತಾ ಇದೆ. ಅಂದರೆ ಆ ವ್ಯಕ್ತಿ ಕಡೆಯಿಂದಾನೇ ನಿಮಗೆ ಒಂದು ಗುಡ್ ನ್ಯೂಸ್ ಅಂತಕ್ಕಂಥದ್ದು ಸಿಗ್ತಾ ಇದೆ ಶೀಘ್ರವಾಗಿ ಅಂತ ಹೇಳ್ತಿದ್ದೀನಿ. ಆ್ಯಂಡ್ ವೆಯ್ಟಿಂಗ್ ಫಾರ್ ನ್ಯೂಸ್, ನೀವು ಸಹ ಆ ಒಂದು ಕ್ಷಣಕ್ಕೋಸ್ಕರ ತುಂಬ ಕಾಯ್ತಾ ಇದ್ದೀರಾ ಅಂತಾನು ಇಲ್ಲಿ ನೋಡ್ಬೋದಾಗಿದೆ. ಓಕೆ, ಬಟ್ ಇವ್ರಿಗೆ ಒಂದು ರೀತಿ ಜಂಬ ಇರುವಂತಹ ಒಂದು ಕಾರಣದಿಂದ ಅವ್ರಿಗೆ ಸ್ವಲ್ಪ ಏನಂದರೆ ತುಂಬ ಬಕೆಟ್ ಹಿಡಿಬೇಕು, ಓಕೆ, ತುಂಬ ಹೊಗಳ್ಬೇಕು, ಇಲ್ಲ ಅಂತಂದರೆ ತುಂಬ ಬೇಗ ಅವ್ರಿಗೆ ಸಿಟ್ಟು ಅಂತಕ್ಕಂಥದ್ದು ಬರುತ್ತೆ. ಸೊ ಯಾವ ಒಂದು ತಿಂಗಳಲ್ಲಿ ಸರಿ ಹೋಗ್ಬೋದು ಈ ಒಂದು ವ್ಯಕ್ತಿ ಅಥವಾ ಅವ್ರ ಕಡೆಯಿಂದ ಮೆಸೇಜ್ ಅಥವಾ ಒಂದು ಕಾಲ್ ಯಾವಾಗ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು? ಯೂನಿವರ್ಸ್, ದಯವಿಟ್ಟು ಗೈಡ್ ಮಾಡಿ. ಏಪ್ರಿಲ್ ಅಂತ ಬರ್ತಾ ಇದೆ. ಸೊ ಏಪ್ರಿಲ್ ತಿಂಗಳಲ್ಲಿ ಈ ಒಂದು ವ್ಯಕ್ತಿಯ ಕಡೆಯಿಂದ ತುಂಬ ಶೀಘ್ರವಾಗಿ ಒಂದು ತಿಂಗಳ ಒಳಗೆ ಏಪ್ರಿಲಲ್ಲಿ ನಿಮಗೆ ಒಂದು ಮೆಸೇಜ್ ಅಥವಾ ಒಂದು ಕಾಲ್ ಈ ಒಂದು ವ್ಯಕ್ತಿಯಿಂದ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ನಾನು ಟ್ಯಾರೋ ಗೈಡೆನ್ಸ್ ಸಹ ಪಿಕ್ ಮಾಡ್ತೀನಿ ನಿಮಗಾಗಿ. So let see, no contact ಸಿಚುವೇಶನಲ್ಲಿ ಯಾರ್ಯಾರಿದ್ದೀರಾ? So S, hundred percent ಬರ್ತಾರೆ ಅಂತ ಹೇಳ್ಬೋದು. ಸಿ, ಟ್ಯಾರೋನಲ್ಲೂ ಆಲ್ಮೋಸ್ಟ್ ಸೇಮ್ ಎನರ್ಜೀಸ್ ಬರ್ತಾ ಇದೆ. ತುಂಬ ಈಗೋ ಇರ್ತಕ್ಕಂಥದ್ದು, ಒಂಥರ ಹೈ ಸ್ಟ್ಯಾಂಡರ್ಡ್ ಇರುವಂಥ ವ್ಯಕ್ತಿತ್ವ ಇವರು, ಹೌದಾ? ಆ್ಯಂಡ್ ನಿಮಗೆ ಒಂದು ರೀತಿ ಹೇಳಬೇಕಂದ್ರೆ ಒಳ್ಳೆ ನ್ಯೂಸ್ ಅಂತಕ್ಕಂಥದ್ದು, ಒಂದು ಹ್ಯಾಪಿ ಟೈಮ್, ಒಂದು ಸ್ಟೇಬಲ್ ರಿಲೇಷನ್ಶಿಪ್ ತುಂಬ ಶೀಘ್ರವಾಗಿ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಒಂದು ನ್ಯೂ ಬಿಗಿನಿಂಗ್ಸ್, ನಿಮ್ಮ ಒಂದು ಕರಿಯರ್ ಇರ್ಬೋದು, ಪ್ರೀತಿ ವಿಚಾರದಲ್ಲಿ ಒಂದು ಹೊಸತನ ಅಂತಕ್ಕಂಥದ್ದು ನಿಮ್ಮ ಲೈಫಲ್ಲಿ ಬರ್ತಾ ಇದೆ. ಒಂದು ಹಣಕಾಸಿನ ಒಂದು ವಿಚಾರದಲ್ಲೂ ನೀವು ಒಂದು ಸಿಹಿ ಸುದ್ದಿ ಅಂತಕ್ಕಂಥದ್ದನ್ನು ನೀವು ಇಲ್ಲಿ ಕೇಳ್ತೀರಾ. ಸೊ ಒಂದು ರೀತಿ ಹೇಳೋದಾದರೆ ಅದ್ಭುತ ಎನರ್ಜೀಸ್. ಸೊ ಖಂಡಿತ ವೆಯ್ಟ್ ಮಾಡಿ, ಏಪ್ರಿಲ್ ತಿಂಗಳ ತನಕನಾದರೂ ನೀವು ಇಲ್ಲಿ ವೆಯ್ಟ್ ಮಾಡಬೇಕಾಗುತ್ತೆ. Okay, so beautiful reading. So thank you ಅಂತ ಯೂನಿವರ್ಸಲ್ಲಿ ಒಂದು ಗ್ರ್ಯಾಟಿಟ್ಯೂಡನ್ನು ಖಂಡಿತ ತಿಳಿಸಿ. I hope ನಿಮಗೆ ಈ ಒಂದು ರೀಡಿಂಗ್ ಇಷ್ಟ ಆಗಿದೆ ಅನ್ಕೋತೀನಿ. ಯಾರೆಲ್ಲ ತುಂಬ ರಿಕ್ವೆಸ್ಟ್ ಮಾಡ್ತಾ ಇರಿ ಟೀ ಲೀಫ್ ರೀಡಿಂಗಿಗೆ, I hope ನಿಮಗೆ ನಿಮ್ಮ ಉತ್ತರ ಅಂತಕ್ಕಂಥದ್ದು ಸಿಕ್ಕಿದೆ ಅಂತ ಅನ್ಕೋತೀನಿ. ಸೊ ತುಂಬ ತುಂಬ ಧನ್ಯವಾದಗಳು ವಿಡಿಯೋವನ್ನು ಇಲ್ಲಿ ತನಕ ನೋಡಿದ್ದಕ್ಕೆ. ಯಾರೆಲ್ಲ ತುಂಬ ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡ್ತೀರಾ, ನಿಮ್ಮ ಆತ್ಮೀಯರೊಂದಿಗೆ ವಿಡಿಯೋಸನ್ನು ಶೇರ್ ಮಾಡ್ತೀರಾ, ತುಂಬ ತುಂಬ ಧನ್ಯವಾದಗಳು ನನ್ನ ಕಡೆಯಿಂದ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ತೆ. ಹರೇ ಕೃಷ್ಣ.